ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು Toyota Innova Z second hand vehicles ಮಾರಾಟಕ್ಕಿದೆ. ಇದು ರಿಜಿಸ್ಟ್ರೇಷನ್ 2014 ಐತಿ, ಮ್ಯಾನುಫ್ಯಾಕ್ಚರ 2013 ಮಾಡಲ್ ಐತಿ. ಮತ್ತು ಎಷ್ಟು ಕಿಲೋಮೀಟ್ರ್ ಓಡೈತಪ್ಪ ಅಂದ್ರೆ 1,69,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಡೀಸೆಲ್ ಇಂಜನ್ ಬರ್ತೈತಿ. ಮತ್ತು ಇಂಜನ್ CC 2494 ಐತಿ. ಮತ್ತು ಸೆಕೆಂಡ್ ಓನರ, ಇನ್ಶೂರೆನ್ಸ್ ಫ್ರೆಶ್ ಐತಿ, ಟೈರ್ ಆಲ್ ನ್ಯೂ ಅಂತ ಹೇಳ್ಯಾರ. ಲೊಕೇಶನ್ ಪುತ್ತೂರ. ಟೊಯೋಟಾ ಇನೋವಾದ ಜೆಡ್ ಪ್ರೈಸ್ 10,25,000 ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡ್ಸೇವು ಅಂತ ಹೇಳ್ಯಾರ. ಮ್ಯೂಸಿಕ್ ಸಿಸ್ಟಮ್ ಐತಿ. ಈ ವೆಹಿಕಲ್ಸ್ ಇಷ್ಟ ಆಯ್ತಂದ್ರೆ ತೊಗೋಬೋದು. ನಮ್ಮ ವಿಡಿಯೋನ ಯಾರೇ ಹೊಸಬ್ರು ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನಿಮಗೂ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ನಂಬರ್ ಕಲ್ತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕ್ತೀವಿ.